ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸೊ ಲಾಸ್ಟ್ ಎಪಿಸೋಡಲ್ಲಿ ನೀವು ಮನೆಗಳಲ್ಲಿ ಕಳಸ ಯಾವ ರೀತಿ ಪೂಜೆ ಮಾಡಬೇಕು ಅದ್ರ ಬಗ್ಗೆ ಒಂದು ಸ್ವಲ್ಪ ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಿದ್ರಿ. ಅದರಲ್ಲೂ ಕೂಡ ಕಳಸ ಹೂಡಬೇಕಾದ್ರೆ ಅದಕ್ಕೂ ಒಂದು ಪೀಠ, ಚಕ್ರ ಸ್ಥಾಪನೆಗಳಾಗಬೇಕು. ಆವಾಗ ಅಲ್ಲಿ ನಾವು ಏನೇ ಒಂದು ಪೂಜೆ ಮಾಡಿದ್ರೆ ಅದರದ್ದು ಫಲ ನಾವು ಜಲ್ದಿ ತೊಗೋಬೋದು, ಶ್ರೇಷ್ಠವಾದ ಪೂಜೆ ಇರ್ತದೆ ಅದು ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಈ ಸರಿ ಅಂತೇಳಿ ಸ್ವಲ್ಪ ತೊಗೊಂಬಂದಿದ್ದೀರ ನಿಮ್ಮ ಒಂದು ಸಾಮಗ್ರಿಗಳನ್ಬೋದು ನಾನು. ಸೊ ಏನಿವೆಲ್ಲ ಮತ್ತು ಯಾವ ರೀತಿ ಕಳಶ ಸ್ಥಾಪನೆಗಳು ಮನೆಗಳಲ್ಲಿ ಮಾಡ್ಕೋಬೇಕು, ರೆಗ್ಯುಲರಾಗಿ ನಮ್ಮ ವೀಕ್ಷಕರು ಮನೆಗಳಲ್ಲಿ ಪೂಜೆಗಳು ಮಾಡೋರಿಗೆ ಯಾವ ರೀತಿ ಇದು ಬೆನಿಫಿಟ್ ಇರುತ್ತೆ.
ಮೊದಲಿಗೆ ಅರವಿಂದ್ ಸರ್, ಎಲ್ಲ Swadesh Media ವೀಕ್ಷಕರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ಅರವಿಂದ್ ಸರ್, ನಾವು ಹಿಂದೆ ಎಪಿಸೋಡಲ್ಲಿ ಹೇಳಿದ್ವಿ, ಮನೆಗಳಲ್ಲಿ ಎಲ್ಲರ ಮನೆಯಲ್ಲೂ ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರವಾಗಿ ಪೂಜೆ ಮಾಡ್ತೀವಿ.
ಹ್ಞೂ
ಪೂಜೆ ಮಾಡಬೇಕಾದ್ರೆ ಅದನ್ನು ಒಂದು ಕಳಸ ರೂಪದಲ್ಲಿ, ಒಂದು ವಿಗ್ರಹ ರೂಪದಲ್ಲಿಟ್ಟು ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ
ಯಾರೇ ವಿಗ್ರಹಗಳಿಟ್ಟು ಪೂಜೆ ಮಾಡಿದ್ರೂ ಕೂಡ ಮನೆಗಳಲ್ಲಿ ಅದಾದ ನಂತರ ಕಳಸ ಇಟ್ಟು ಪೂಜೆ ಮಾಡ್ತೀವಿ.
ಹ್ಞೂ
ಒಂದು ಭಾಗದಲ್ಲಿ ಒಂದೊಂದು ಥರ ಪೂಜೆಗಳಿರುತ್ತೆ. ನಮ್ಮ ಈ ಭಾಗದಲ್ಲೆಲ್ಲ ಏನಿದೆ ಅಂದರೆ, ಈ ಕಾಯಿ ಕಳಸ ಅಂತ ಉಡ್ತೀವಿ.
ತೆಂಗಿನಕಾಯಲ್ಲಿ.
ತೆಂಗಿನಕಾಯಿ ಒಂದು ತಂಬಿಗೆನಲ್ಲಿ ಸ್ವಲ್ಪ ಗಂಗೆ ಇಟ್ಟು ಅದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನ ಹಾಕಿ ಅದ್ರ ಮೇಲ್ಗಡೆ ವೀಳ್ಯದೆಲೆ ಇಟ್ಟು, ಇಲ್ಲ ಮಾವಿನ ಸೊಪ್ಪನ್ನು ಇಟ್ಟು ಅದ್ರ ಮೇಲೆ ಕಾಯಿನ ಇಟ್ಟು kalasa stapane ಮಾಡಿ ನಮ್ಮ ಈ ಹಿಂದೂ ಧರ್ಮದ ಮುತ್ತೈದೆಯರು ಹೆಣ್ಮಕ್ಳುಗಳು ಪೂಜೆ ಮಾಡ್ತಾರೆ ನಿತ್ಯ ಮನೇಲಿ ಪೂಜೆ.
ಹ್ಞೂ ಹ್ಞೂ ಹೌದು.
ನಾವು ಹೊರಭಾಗದಲ್ಲಿ ಹೋಗಿ ಯಾವುದೇ ದೇವಸ್ಥಾನ ಎಲ್ಲಿ ಯಾವಾಗ ಪೂಜೆ ಮಾಡಿದ್ರು ಕೂಡ ನಿತ್ಯ ಪೂಜೆಗಾಗಿ ಮನೆಯಲ್ಲಿ ಮಾಡ್ತಾರೆ.
ಹ್ಞೂ
ಆದರೆ ಇಲ್ಲಿ ಏನು ತಪ್ಪಾಗಿದೆ ಅಂದರೆ, ಈಗಿನ ಹೆಣ್ಮಕ್ಳುಗಳಿಗೆ ಯಾರಿಗೂ ಕೂಡ ತುಂಬ ಹೊತ್ತು ಕೂತು ದೇವತೆಯನ್ನು ಅನುಷ್ಠಾನ ಮಾಡಿ ಆ ನಂತರ ಪೂಜೆ ಮಾಡುವಷ್ಟು ತಾಳ್ಮೆ ಇಲ್ಲ, ಸಮಯನೂ ಕೂಡ ಇಲ್ಲ, ಅದ್ರ ಬಗ್ಗೆ ಅರಿವು ಕೂಡ ಇಲ್ಲ, ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ.
ಟೈಮು ಇಲ್ಲ. ಹೌದು.
ಹಿಂದಿನ ಕಾಲದಲ್ಲಾದರೆ ನಮ್ಮ ತಾಯಿ ಅಜ್ಜಿಯವ್ರ ಕಾಲದಲ್ಲೆಲ್ಲ ತಿಳಿದಂಥ ಹೆಣ್ಮಕ್ಳುಗಳಿದ್ರು, ಅದಕ್ಕೆ ಆದಂಥ ಸಮಯ ಎತ್ತಿಡ್ತಾಯಿದ್ರು. ಅದಕ್ಕೆ ಅವ್ರೇನು ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಆ ನಂತರ ಅವ್ರ ಕೆಲಸ ಕಾರ್ಯಕ್ಕೆ ಹೋಗ್ತಾಯಿದ್ರು. ಈಗಿನ ಹೆಣ್ಮಕ್ಳುಗಳಿಗೆ ಸಮಯ ತುಂಬ ಕಮ್ಮಿ ಇದೆ. ಯಾಕೆಂದರೆ ಸಂಸಾರದ ಒತ್ತಡ, ಗಂಡ ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು ಮಕ್ಕಳನ್ನ, ಅದಾದ ನಂತರ ಅವ್ರಿಗೆಲ್ಲ ತಿಂಡಿ ರೆಡಿ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು ಅವರು ಕೂಡ.
ಹೌದು.
ಈ ಜಂಜಾಟದಲ್ಲಿ ದೇವ್ರ ಪೂಜೆ ಮಾಡ್ತಾರೆ, ಆದರೆ ಅಷ್ಟು ವಿಧಿವತ್ತಾಗಿ ಮಾಡೋಕ್ಕಾಗ್ತಾಯಿಲ್ಲ, ಸಮಯ ಕೊಡ್ತಾ ಇಲ್ಲ.
ಅಷ್ಟು ಸಮಯ ಕೊಡ್ತಾ ಇಲ್ಲ.
ಅದಕ್ಕೋಸ್ಕರ ಈಗ ನಾವೇನು, ಇದು ನಮ್ಮ ತಾಳೇಗರಿ ಗ್ರಂಥದಲ್ಲಿರ್ತಕ್ಕಂಥ ಒಂದು ಪೂಜಾ ವಿಧಾನ.
ಹ್ಞೂ
ನನ್ನ ಗುರುಗಳು ನನಗೆ ತಿಳಿಸಿದಂಥ ಪೂಜೆಯಲ್ಲಿ ಇದು ತಾಳೆಗರಿಯಲ್ಲಿ ಇದ್ದದ್ದನ್ನು ಅವ್ರು ನನಗೆ ತೋರಿಸೋಂಥದ್ದು. ಈಗ ಏನಿದೆ ಅಂದರೆ, ಈಗ ನಾನು ಇಲ್ಲೇನು ಮುಂದೆ ಇಟ್ಟಿದ್ದೀನಿ, ಈಗಿದು ಮಣೆ.
ಹ್ಞೂ
ಎಲ್ಲರೂ ದೇವಸ್ಥಾನದಲ್ಲಿ, ಎಲ್ಲರ ಮನೆಗಳಲ್ಲಿ, ದೇವ್ರ ಮನೆಗಳಲ್ಲಿ ಮಣೆ ಇಡ್ತೀವಿ ರೆಗ್ಯುಲರಾಗಿ.
ರೆಗ್ಯುಲರ್ ಮನೆ ಥರನೇ ಇದು.
ಸೇಮ್ ಮಣೆ ಹೆಂಗಿದೆ ಅದೇ ರೀತಿ ಪೂಜೆ ಮಣೆ ದೇವ್ರ ಮನೆಯಲ್ಲಿ ಇಲ್ಲ ಎಲ್ಲಾದರೂ ಒಂದು ಪೂಜೆ ಸ್ಥಾನದಲ್ಲಿ ಈ ಮಣೆನ ಮೊದಲಿಗೆ ಇಡ್ತೀವಿ, ಆ ನಂತರ ಕಳಸ ಹೂಡ್ತೀವಿ.
ಹ್ಞೂ ಓಕೆ.
ಅದೇ ರೀತಿಯಾಗಿ ಇದಕ್ಕೊಂದು ಆಯ ಅಂತ ಇದೆ, ಒಂದು ಸೈಜ್ ಇದೆ ನಮಗೆ
ಹ್ಞೂ ಓಕೆ. ಸೊ ಇದನ್ನು ಹೆಂಗಂದ್ರೆ ಹಂಗೆ ಎಷ್ಟೋ ದೊಡ್ಡದು ಚಿಕ್ಕದು ಹಂಗೆ ಇಡಂಗಿಲ್ಲ.
ಅಂಕಿಅಂಶದಲ್ಲಿ ನೋಡಿದ್ರೆ ಮಾಡೋ ಹಾಗಿಲ್ಲ.
ಸೊ
ಇದಕ್ಕೆ ಆದಂಥ ಕೆಲವೊಂದು ಅಳತೆ ಇದೆ, ಆ ಅಳತೆ ಪ್ರಕಾರ ಮಾಡಿ ಈ ಅಲ್ಲಿಗೆನ ಜೊತೆಗೆ ಯಾವ ಮರದಲ್ಲಿ ಅಂದರೆ ಯಾವ ಮರದಲ್ಲಿ ಮಾಡೋ ಹಾಗಿಲ್ಲ, ಯಾವ ಮರ ಅಂದರೆ ಆ ಮರನೂ ಉಪಯೋಗಿಸೋ ಹಾಗಿಲ್ಲ.
ಹ್ಞೂ ಓಕೆ ಓಕೆ. ಇದು ಯಾವ ಥರದ ಮರ ಇರಬೇಕು?
ಇದು ಬಂದು ಹಳಸಿನ ಮರ ಅಂತ ಪೂಜೆಗೆ ಶ್ರೇಷ್ಠ.
ಹ್ಞೂ ಹ್ಞೂ
ನಮ್ಮ ಪೂಜೆಯಲ್ಲಿ ನಾವು ಹೇಳ್ತೀವಿ ಈ ಹಳಸಿನ ಮರನ ಸಾವಿರ ಮಕ್ಕಳ ತಾಯಿ ಅಂತೀವಿ.
ಹ್ಞೂ ಹ್ಞೂ
ಒಂದು ಮರದಲ್ಲಿ ಎಷ್ಟು ಹಣ್ಣು ಬಿಡುತ್ತೆ, ಹಣ್ಣೊಳಗಡೆ ಎಷ್ಟು ಬೀಜಗಳಿರುತ್ತೆ ಕೌಂಟಿಲ್ಲ.
ತುಂಬ ಬಿಡ್ತದೆ. ಸೊ ಕೌಂಟ್ ಇಲ್ಲ, ಅಷ್ಟು ಬರ್ತದೆ.
ಸಾವಿರ ಮಕ್ಕಳ ತಾಯಿ ಅಂತ ನಾವು ಇದನ್ನು ಹೇಳ್ತೀವಿ. ಆ ತಾಯಿ ಇದ್ದ ಕಡೆ ಎಲ್ಲ ಇರುತ್ತೆ.
ಓಕೆ.
ಅದಕ್ಕೋಸ್ಕರ ಹಳಸಿನ ಹಲಿಗೆನಲ್ಲಿ ಇದೊಂದು ಮಣೆಯನ್ನು ಮಾಡಿ ಈ ಮಣೆ ಮೇಲೆ ನಾನು ತೋರಿಸ್ತೀನಿ ನೋಡಿ ನಿಮಗೆ, ರೇಖೆಗಳು ಈ ರೀತಿ ಇರುತ್ತೆ.
ಹ್ಞೂ ಓಕೆ.
ಇದು ಇದು ಇದರಲ್ಲಿ ನಾವು ನಮ್ಮ ಕೈಯಿಂದ ನಾವೇ ಕೂತು ಇದಕ್ಕೆ ಚಕ್ರನ ಬರೆದಿರ್ತೀವಿ.
ಸೊ ಅದರಲ್ಲಿ ಚಕ್ರ ಬರೆದಿದ್ದೀರಾ? ಹ್ಞೂ ಹೌದು.
ಬೀಜಾಕ್ಷರಗಳಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ, ಬೀಜಾಕ್ಷರಗಳಿದೆ. ಈ ಏನು ಯಂತ್ರ ಇದೆ, ಈ ಯಂತ್ರನ ಈ ಬೀಜಾಕ್ಷರನ ನಾವು ತಗಡಿನಲ್ಲಿ ಬರೆದು ಒಂಬತ್ತು ಇಂಚಿಗೆ ಒಂಬತ್ತು ಇಂಚು ತಗಡಿದು ಇದನ್ನು ಹಾಂ ಜೊತೆಗೆ ಆರು ಇಂಚಿಗೆ ಆರು ಇಂಚು ಎರಡರಲ್ಲಿ ಮಾಡ್ಬೋದು.
ಹ್ಞೂ ಓಕೆ. ಒಂಬತ್ತಕ್ಕೆ ಒಂಬತ್ತು. ಹ್ಞೂ
ಇದನ್ನು ನಾವು ಈ ಮಣೆ ಕೆಳಭಾಗದಲ್ಲಿ ಏನು ಈ ಮಣೆ ಬರುತ್ತೆ, ಈ ಮಣೆ ಕೆಳಭಾಗದಲ್ಲಿ ಈ ಭಾಗದಲ್ಲಿ ಇದನ್ನು ನಾವು ಈ ರೀತಿಯಾಗಿ
ಓಕೆ. ಏನಾದರೂ ಮಳೆಯಲ್ಲಿ ಹೊಡೆಯೋದಾ ಇಲ್ಲ ಮೆತ್ತು ಬಿಡೋದಾ ಗಮ್ಮಲ್ಲಿ?
ಇದನ್ನು ಯಾವುದೇ ರೀತಿಯಾಗಿ ಹಾಳಾಗದೇ ಇದ್ದ ರೀತಿಯಾಗಿ ಈ ಫಸ್ಟ್ ಇದೊಂದು ಹಾಕಿ, ಇದ್ರ ನಂತರ ಅದ್ರ ಮೇಲೆ ಒಂದು ಖಾಲಿ ತಗಡನ್ನು ಹಾಕಿ ಅಕ್ಷರಗಳು ಅಳಿಸ್ಬಾರ್ದು ಅಂತೇಳಿ ಅದರ ನಂತರ ರಕ್ಷಣೆಗೋಸ್ಕರ ಇನ್ನೊಂದು ತಗಡನ್ನು ಹಾಕಿ ಇದನ್ನು ಪೇಸ್ಟ್ ಮಾಡ್ತೀವಿ ನಾವು ಹಿಂಗೆ.
ಅದಕ್ಕೆ ರಕ್ಷಣೆ ಇದು. ಓಕೆ.
ಇದು ಹಾಳಾಗೋದಿಲ್ಲ ಅವಾಗ.
ಸೊ ಓಕೆ.
ಆ ನಂತರ ನಾವು ಇದನ್ನು ಈ ಅಲ್ಲಿಗೆನ ಈ ರೀತಿ ಇಟ್ಟು ಪೂಜೆ ಪೂಜೆ ಮಾಡಿ ಕಳಸನ ಇಲ್ಲಿ ಕೂರಿಸೋದ್ರಿಂದ ಅದಕ್ಕೆ ಶಕ್ತಿ ಬರುತ್ತೆ,
ಸೊ ಅದು ಬೀಜಾಕ್ಷರಗಳದ್ದು ಶಕ್ತಿ ಕಳಶಕ್ಕೆ ಸಿಗುತ್ತೆ.
ಶಕ್ತಿ ಕಳಸಕ್ಕೆ ಸಿಕ್ಕತ್ತೆ.
ಅಂದರೆ ಇದೇನು ನಾವು ದೇವರುಗಳನ್ನ ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ದೇವ್ರ ಕೆಳಗಡೆ ಚಕ್ರಸ್ಥಾಪನೆಗಳು, ಬೀಜಾಕ್ಷರಗಳು ಇವೆಲ್ಲ ಏನು ಮಾಡ್ತಾರೆ ಅದೇ ಥರದ್ದೇ ಒಂದು ವಿಧಾನ.
ಅದೇ ರೀತಿಯಾಗಿ ಮನೆಗೋಸ್ಕರನೂ ಇದು.
ಓಕೆ. ಇದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಇದು ಸೊ ಇದೆ.
ಯಾಕೆಂದರೆ ಈಗ ಸಣ್ಣ ಪ್ರಮಾಣದಲ್ಲಿ ಇರುತ್ತೆ. ಯಾಕೆಂದರೆ ನಾವು ದೇವಸ್ಥಾನಗಳಲ್ಲಿ ಏನು ಬೇಕು ಶಕ್ತಿ ಅಲ್ಲಿ ಕೊಟ್ಟಿರ್ತೀವಿ, ಪಾಸಿಟಿವ್ ಎನರ್ಜಿ ಅಲ್ಲಿ ಬರ್ತಾ ಇರುತ್ತೆ.
ಹ್ಞೂ
ನಾವು ಮನೆಯಲ್ಲಿ ಏನು ಇಲ್ಲದೆ ಇದ್ದ ರೀತಿ ಸುಮ್ಮನೆ ಒಂದೇನೋ ಒಂದು ಕಳಸಿಸ್ಕೊಂಬಿಟ್ಟು ಒಂದು ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಆ ಫಲ ನಮಗೆ ಸಿಗೋದಿಲ್ಲ.
ಹ್ಞೂ ಹೌದು.
ಯಾರಾದರೂ ಈಗ ಆರಾಧನೆ ಮಾಡ್ತಾ ಇರ್ತಾರೆ, ವ್ರತಗಳು ಮಾಡ್ತಾ ಇರ್ತಾರೆ, ಹೆಣ್ಮಕ್ಳುಗಳು ಗಂಡ್ಮಕ್ಳುಗಳು ಕೂಡ ಅನುಷ್ಠಾನಗಳು ಮಾಡ್ತಾ ಇರ್ತಾರೆ.
ಹ್ಞೂ ಹೌದು.
ಆ ಅನುಷ್ಠಾನ ಮಾಡೋವಂಥ ಸಮಯದಲ್ಲಿ ಈ ರೀತಿಯಾದಂಥ ಕಳಸ ಹೂಡಿ ಅನುಷ್ಠಾನ ಮಾಡಿದ್ರೆ ಅದು ಅವ್ರಿಗೆ ಫಲ ಕೊಡುತ್ತೆ.
ಹ್ಞೂ
ಕೇಳಿದಂಥ ವರ ಸಿಕ್ಕತ್ತೆ. ಈಗ ಯಾವಾಗಲೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಲ್ಲ, ಇಲ್ಲೇ ದೇವರು ನಿಲ್ಲಿಸ್ತಾನೆ.
ಹ್ಞೂ ಅಂದರೆ ನಮ್ಮ ಇಷ್ಟಾರ್ಥಗಳನ್ನ ನಾವು ಅಲ್ಲಿ ಬೇಡಿಕೆಗಳನ್ನ ಇಟ್ಕೋಬೋದು ಇಟ್ಕೋಬೋದು.
ಬೇಡ್ಕೋಬೋದು ಬೇಡ್ಕೋಬೋದು. ಕ ಅದೇ ಕಳಸ ಹೂ ಪ್ರಸಾದ ಕೂಡ ಕೊಡುತ್ತೆ.
ಓಕೆ, ಅಂದರೆ ಬಲಗಡೆ ಎಲಗ ಎಡಗಡೆ ಹೂವು ಏನು ಬೀಳುತ್ತೆ ಆ ಥರ ನಾವಿಲ್ಲಿ ಕೇಳ್ಬೋದು ಪ್ರಸಾದ.
ಹೌದು ಹೌದು, ಕೇಳ್ಬೋದು.
ಸೊ ಈ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಹೂವು ಕೊಡು ಅಂತ ಕೇಳ್ಬೋದು ನಾವು.
ಹ್ಞೂ, ಬಲಗಡೆ ಹೂವು ಕೊಡು, ಇಲ್ಲ ಎಡಗಡೆ ಹೂವು ಕೊಡು ಅಂತ ಕೆ ಕೂಡ ಕೇಳ್ಬೋದು ಇದನ್ನು.
ಹ್ಞೂ ಸೊ ಈ ಚಕ್ರ ಸ್ಥಾಪನೆ ಆದಾಗ ಅದೆಲ್ಲನೂ ನಡೀತದೆ.
ಅದೆಲ್ಲ ನಡೆಯುತ್ತೆ.
ಸೊ ಇವೆಲ್ಲನೂ ಬೆನಿಫಿಟ್ ಇದೆ. ಸೊ ರೆಗ್ಯುಲರಾಗಿ ಕಾಮನ್ನಾಗಿ ಸಿಂಪಲ್ಲಾಗಿ ಒಂದು ತಟ್ಟೆನಲ್ಲಿ ಅಕ್ಕಿ ಇಟ್ಬಿಟ್ಟು ಅದ್ರ ಮೇಲೆ ಕಳಸ ಇಡೋದನ್ನು ರೆಗ್ಯುಲರಾಗಿ ನಾವು ನೋಡ್ತೀವಿ ನಮ್ಮ ಎಲ್ಲರೂ ಮನೆಗಳಲ್ಲಿ.
ಹೌದು ಹೌದು ಹೌದು, ಶ್ರೇಷ್ಠ.
ಸೊ ಇದು ಅದಕ್ಕಿಂತ ಶ್ರೇಷ್ಠವಾದ್ದು.
ಇದ್ರ ಮೇಲೆ ಬೇಕಾದರೆ ಬಾಳೆ ಎಲೆ ಹಾಸಿ, ಬಾಳೆ ಎಲೆ ಮೇಲೆ ಅಕ್ಕಿ ಹಾಸಿಕ್ಕೆ ಅಕ್ಕಿ ಮೇಲೆ kalasa stapane ಮಾಡ್ಕೋಬೋದು, ಬೆಟರ್ ಇರುತ್ತೆ.
ಹಾಂ, ಸೊ ಅದಿನ್ನೂ ಸ್ವಲ್ಪ ಬೆಟರು. ಹ್ಞೂ ಸೊ kalasa ಸ್ಥಾಪನೆಗಳು ಹಿಂಗಾಗಬೇಕು.
ಈ ರೀತಿ ಈ ರೀತಿಯಾದಂಥ ಪೂಜೆ ನಮ್ಮ ಹಿಂದಿನಿಂದ ನಡೆಸ್ಕೊಂಬರ್ತಾ ಇದ್ದಿದ್ದು.
ಹ್ಞೂ
ಈಗ ಕೆಲವೊಂದು ಎಲ್ಲ ಬಿಟ್ಟು ಹೋಗಿ ಬಿಟ್ಟು ಹೋಗಿ ಬೇರೆ ನಮಗೇನು ಮಾಡ್ರನ್ನಾಗಿ ಏನು ಬೇಕೋ ಅದನ್ನು ಮಾಡ್ಕೊತಾ ಬರ್ತಾ ಇದ್ದೀವಿ.
ಹ್ಞೂ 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 ನಿಮ್ಮ ಹತ್ರ ತಾಳೆಗರಿನಲ್ಲಿ ಇದ್ರದ್ದು ಬಗ್ಗೆ ಒಂದು ಉಲ್ಲೇಖ ಐತೆ, ಆ ವಿಚಾರಗಳನ್ನ ನಾವು ಆ ತಾಳೆಗರಿಯಿಂದ ತಿಳ್ಕೊಂಡು ತಿಳಿಸ್ತಾ ಇದ್ದೀನಿ ಅಂದ್ರಿ.
ಹೌದು,
ಸೊ ಆ ತಾಳೆಗರಿ ಎಷ್ಟು ವರ್ಷದ್ದು ಹಳೇದು?
ಅದು ನನಗೆ ಇಷ್ಟು ವರ್ಷದಂತ ಗೊತ್ತಿಲ್ಲ. ನಮ್ಮ ಗುರುಗಳ ಪರಂಪರೆಯಿಂದ ಗುರು ಪರಂಪರೆಯಿಂದ ಬಂದಿರತಕ್ಕಂಥದ್ದು.
ಹ್ಞೂ
ಅದನ್ನು ನಾವು ಯಾವಾಗಲೂ ಈಚೆ ತೆಗೆಯಲ್ಲ. ಅದನ್ನು ಏನು ಆ ಪ್ರತಿ ಇದೆ ನಮಗೆ ಅವಶ್ಯಕತೆ ಇರೋದನ್ನು ನಾವು ಒಂದು ಪುಸ್ತಕಕ್ಕೆ ಬರೆದಿಟ್ಕೊಂಡಿದ್ದೀವಿ. ಅದನ್ನು ಯಾವಾಗ ಏನು ಅವಶ್ಯಕತೆ ಇದೆ ಆವಾಗ ತೆಗೆದು ಅದನ್ನು ನೋಡಿ ಮುಂದಿಂದು ಕೆಲಸ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಸೊ ಇದಕ್ಕೆ ಏನು ಬಣ್ಣ ಬಣ್ಣ ಏನಾದರೂ ಹೊಡಿಬೋದಾ?
ಮಾಡ್ಕೋಬೋದು. ಹಾಳಾಗದೇ ಇದ್ದಿದ್ದ ರೀತಿ ಪಾಲಿಷ್ ಮಾಡ್ಕೋಬೋದು.
ಹ್ಞೂ ಆಮೇಲೆ ಇದಕ್ಕೆ ಮಳೆಗಳು ಹೊಡೆದಿದ್ದೀರಲ್ಲ, ಕಬ್ಬಿಣದ ಮಳೆಗಳು ಹೊಡೆಯೋ
ಪಾಲಿಷ್ ಮಾಡಿ ಮೇಲ್ಗಡೆ ಭಾಗದಲ್ಲಿ ತಾಮ್ರದ ಪಂಚಲೋಹದ ಮಳೆಗಳನ್ನ ಬಳಸ್ಬೋದು.
ಸೊ ಕಬ್ಬಿಣದ್ದು ಬಳಸಂಗಿಲ್ಲ ಪೀಠಕ್ಕೆ.
ಕಬ್ಬಿಣದ ಬಳಸೋ ಹಾಗಿಲ್ಲ. ನಾವೀಗ ಸುಮ್ಮನೆ ತೋರಿಸ್ಲಿಕ್ಕೆ ಅಂತ ಈ ರೀತಿ ಮಾಡಿದ್ವಿ.
ಹ್ಞೂ
ಇದಕ್ಕೆ ಪಂಚಲೋಹದ ಮಳೆಗಳು ಬರುತ್ತೆ, ಪಂಚಲೋಹದ ಮಳೆಗಳನ್ನೇ ಹೊಡೆಯೋದು.
ಹ್ಞೂ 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 ಸೊ ಇವಿಷ್ಟು ಕೆಲಸಗಳು ಮಾಡಿದ್ರೆ ಪ್ರತಿಯೊಬ್ಬರು ಅವ್ರವ್ರ ಮನೆಗಳಲ್ಲೇ ದೇವ್ರುಗಳನ್ನ ಒಳ್ಳೆಯ ಒಂದು ಟೈಮ್ ಕೊಟ್ಟು ಪೂಜೆ ಮಾಡ್ಕೋಬೋದು.
ಹೌದು, ಈಗ ಮೊನ್ನೆ ಹೆಣ್ಮಕ್ಳುಗಳು ವರಮಹಾಲಕ್ಷ್ಮಿನ ಪೂಜೆ ಮಾಡಿದ್ರು.
ಹೌದು.
ಆ ವರಮಹಾಲಕ್ಷ್ಮಿನ ಕೂರಿಸುವಂಥ ಸಮಯದಲ್ಲಿ ಈ ಏನಾದರೂ ಈ ರೀತಿ ಪೀಠದ ಮೇಲೆ ಕೂರಿಸಿದ್ದಾದರೆ ಖಂಡಿತ ಲಕ್ಷ್ಮಿ ಆ ಮನೆಗೆ ವಾಸ ಮಾಡ್ತಾಳೆ.
ಹ್ಞೂ
ಇದನ್ನು ನಾನು ಖಂಡಿತವಾಗ್ಲೂ ಹೇಳಬಲ್ಲೆ.
ಸೊ ಆ ಕುಟುಂಬಕ್ಕೊಂದು ಆಶೀರ್ವಾದ ಸಿಗ್ತಾಯಿದೆ.
ಆಶೀರ್ವಾದ ಸಿಕ್ಕೇ ಸಿಕ್ಕತ್ತೆ.
ಹ್ಞೂ ಸೂಪರ್. ಸೊ ಒಳ್ಳೆ ವಿಚಾರ ತಿಳಿಸ್ಕೊಟ್ರಿ. ಸೊ ವೀಕ್ಷಕರೇ, ಈಗ ಪ್ರತಿಯೊಬ್ಬರು ಎಲ್ಲರೂ ಅವ್ರ ಮನೆಗಳಲ್ಲಿ ಪೂಜೆಗಳು ರೆಗ್ಯುಲರಾಗಿ ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಹೆಣ್ಮಕ್ಳಂತೂ ಇದ್ರದ್ದು ಶುಕ್ರವಾರ ಆಗ್ಬೋದು, ಸೋಮವಾರ ಆಗ್ಬೋದು, ದೇವತೆಗಳು ಅಂದರೆ ಹೆಣ್ಣಿಂದು ಹೆಣ್ಣು ದೇವತೆಗಳು ಯಾವತ್ತು ಪೂಜೆಗಳು ಮಾಡ್ತಾರೋ ಆವತ್ತು ಈ ಒಂದು ವಿಧಾನಗಳಲ್ಲಿ ಪೂಜೆ ಮಾಡಿದಾಗ ಶ್ರೇಷ್ಠ, ಅಂದರೆ ಆ ಪೂಜೆ ಫಲ ಜಾಸ್ತಿ ಇರುತ್ತಾ?
ಗಂಡು ದೇವತೆಗಳು
ಇಲ್ಲ ಗಂಡು ದೇವ್ರಿಗೂ ಮಾಡ್ಬೋದಾ?
ಯಾವುದೇ ದೇವತೆಗಳಿಗಾದರೂ ಕೂರಿಸ್ಬೋದು.
ಯಾವುದಾದ್ರೂ ಸರಿ.
ಯಾವುದೇ ದೇವತೆ ಆಗಲಿ, ಇದಕ್ಕೆ ಗಂಡು ಹೆಣ್ಣು ದೇವತೆ ಅಂತ ಏನಿಲ್ಲ. ನಾವು ಇಷ್ಟಪಟ್ಟಂತೆ ಯಾವ ದೇವತೆಯನ್ನು ಬೇಕಾದರೂ ಇದ್ರ ಮೇಲೆ ಕೂರಿಸಿ ಪೂಜಿಸ್ಬೋದು. ಕಳಸ ನಾನು ಇದ್ರ ಮೇಲೆ ಇಡಲ್ಲ, ನನ್ನ ಮನೇಲಿ ಒಂದು ವಿಗ್ರಹ ಇದೆ, ನನ್ನ ವಿಗ್ರಹನೇ ಇದ್ರ ಮೇಲೆ ಇಟ್ಟು ಪೂಜಿಸ್ತೀನಿ ಅಂದರೂ ಇಟ್ಟು ಪೂಜಿಸ್ಬೋದು,
ಹ್ಞೂ ಸೊ ಇದೇನು ನಾವು ಚೆಂಬು, ತೆಂಗಿನಕಾಯಿ, ಕಳಸನ ಬಿಟ್ಟು ಬೇರೆನೂ ಮಾಡ್ಬೋದು ಮತ್ತೆ.
ಮಾಡಬಹುದು.
ಓಕೆ.
ಈಗ ಮನೆಯಲ್ಲಿ ಎಲ್ಲರ ಮನೇಲೂ ದೇವ್ ದೇವ್ರ ಮನೆ ಅಂತ ಇರುತ್ತೆ. ದೇವ್ರ ಕೋಣೆಯಲ್ಲಿ ವಿಗ್ರಹಗಳಿಟ್ಟಿರ್ತಾರೆ ಪೂಜೆಗೋಸ್ಕರ.
ಹ್ಞೂ
ಇನ್ನೊಂದು ಆ ರೀತಿಯಾಗಿಟ್ಟಂಥ ವಿಗ್ರಹಗಳನ್ನ ಇದ್ರ ಮೇಲಿಟ್ಟು ಪೂಜೆ ಮಾಡ್ಬೋದು.
ಸೊ ಇದರಲ್ಲೇನಾದರೂ ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ಒಂದು ಮಂತ್ರ ಇಲ್ಲ ಯಾವ ಥರ ಪೂಜೆ ಮಾಡಬೇಕು, ಯಾವ ಮಂತ್ರ ಹೇಳಿದ್ರೆ ಶ್ರೇಷ್ಠವಾದ್ದು, ಜಲ್ದಿ ಅದು ದೇವರನ್ನ ಒಂದು ಆಕರ್ಷಣೆ ಮಾಡುತ್ತೆ ಅನ್ನೋದಿದ್ದರೆ ಏನಾದರೂ ತಿಳಿಸ್ಬೋದಾ?
ಈಗ ನಾನೇನು ಹೇಳ್ತೀನಿ ಅರವಿಂದ್ ಸರ್ ಅಂದರೆ, ಒಬ್ಬೊಬ್ಬರು ಒಂದೊಂದು ದೇವತೆಗಳನ್ನ ಪೂಜೆ ಮಾಡ್ತಾರೆ.
ಹ್ಞೂ
ಒಂದೊಂದು ದೇವತೆಗಳಿಗೆ ಒಂದೊಂದು ಆರಾಧನಾ ಮಂತ್ರಗಳು ಬೇರೆ ಬೇರೆ ಇದೆ, ಪೂಜಾ ಮಂತ್ರಗಳು, ಅನುಷ್ಠಾನ ಮಂತ್ರಗಳೆಲ್ಲ.
ಹ್ಞೂ ಹ್ಞೂ
ಅವ್ರು ಯಾವುದನ್ನು ನಡೆಸ್ತಾ ಇರ್ತಾರೆ ಆ ಮಂತ್ರಗಳನ್ನ ತಿಳ್ಕೊಂಡು ಅವ್ರು ನಡೆಸ್ಕೊಂಡು ಹೋದರೆ ಅನುಕೂಲ.
ಹ್ಞೂ
ಏನೂ ಮಂತ್ರ ಹೇಳಿಲ್ಲ ಅಂದರೂ ಕೂಡ ನಾವು ಈ ಚಕ್ರಕ್ಕೆ ಸಿದ್ಧಿ ಮಂತ್ರ ಹಾಕಿರ್ತೀವಿ, ಸಿದ್ಧಿ ಮಾಡಿರ್ತೀವಿ.
ಹ್ಞೂ
ಯಂತ್ರ ಸಿದ್ಧಿ, ಮಂತ್ರಸಿದ್ಧಿ, ತಂತ್ರಸಿದ್ಧಿ ಅಂತ ಏನು ನಾವು ಹೇಳ್ತೀವಿ, ಅದೇ ರೀತಿಯಾಗಿ ಇದನ್ನು ಯಂತ್ರ ಸಿದ್ಧಿ ಮಾಡಿರ್ತೀವಿ. ಇದು ಯಂತ್ರ ಯಂತ್ರ ಸಿದ್ಧಿ ಮಾಡಿರ್ತೀವಿ.
ಹ್ಞೂ ಓಕೆ.
ಅದಾದ ನಂತರ ನೀವು ಯಾವುದೇ ಮಂತ್ರಗಳನ್ನ ಹೇಳೋವಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಅದ್ರ ಮುಂದೆ ಕೂತು ಅದಕ್ಕೆ ಪ್ರಾರ್ಥನೆ ಮಾಡಿದ್ರೆ ಸಾಕು, ನನಗಿಂತ ಫಲ ಕೊಡು, ನಾನು ಮಾಡಿರ್ತಕ್ಕಂಥ ಈ ಪೂಜೆ ಫಲ ನನಗೆ ಕೊಡು ಅಂತ ಕೇಳಿದ್ರೆ ಅದು ಪೂಜೆ ಫಲ ನೀಡುತ್ತೆ.
ಹ್ಞೂ ಸೊ ಬೇಡಿಕೆ ಇಡಬೇಕು ನಾವು.
ಬೇಡಿಕೆ ಇಡಬೇಕು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಒಳ್ಳೆ ವಿಚಾರ. ಪೂಜೆಗಳೆಲ್ಲರೂ ಮಾಡ್ತೀರಾ, ಬಟ್ ಈ ವಿಧಾನಗಳನ್ನ ಬಳಸ್ಕೊಂಡು ಪೂಜೆಗೆ ಇನ್ನೊಂದು ಹೆಚ್ಚಿನ ಶಕ್ತಿ ಸಿಗುತ್ತೆ. ಅಂದರೆ ಆ ಫಲ ನೀವು ಕೇಳಿದ್ದ ಬೇಡಿಕೆಗಳು ಏನೇ ಇರ್ಬೋದು, ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಒಂದು ದೈವದೊಂದು ಆಶೀರ್ವಾದ ಸಿಗುತ್ತೆ ಅಂತ ನಾವು ಹೇಳಕ್ಕೆ ಬಯಸ್ತೀವಿ. ಸೊ ಈ ಒಂದು ವಿಚಾರನ ಕಂಪ್ಲೀಟಾಗಿ ತಿಳಿಸ್ಕೊಟ್ಟವ್ರೆ rajan thimmaiah. ಸೊ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇನ್ನಷ್ಟು ಬೇರೆ ವಿಚಾರಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತೀನಿ. ಸೊ ಎಪಿಸೋಡ್ಗಳು ನೋಡಿ ಆದಷ್ಟು ಈ ವಿಚಾರಗಳನ್ನ ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.